ನಮಸ್ಕಾರ ಸ್ನೇಹಿತರೆ, ಇವತ್ತು ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ವಡಗೋಲ ಗ್ರಾಮದಲ್ಲಿ ಇವತ್ತು ನಾವು ಬಂದಿದ್ದೇವೆ. ಬನ್ನಿ, ಇಲ್ಲಿ ಗ್ರಾಮಸ್ಥರ ಒಂದು ಸ್ವಲ್ಪ ಚುನಾವಣೆ ಕಾವು ಯಾವ ಥರ ಇದೆ, ಯಾವ ಥರ ಅಂತ ಕೇಳೋಣ ಜ ಜ- ಜನರ ಹತ್ರ. ಸರ್ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು?
ತಮ್ಮ ಹೆಸರು ಸದಾಶಿವ ಅಂತ. ಈಗ ವಡಗೋಲ ಗ್ರಾಮದಲ್ಲಿ ಬಿ ಜೆ ಪಿ ಕಾರ್ಯಕರ್ತರು ಎಲ್ಲ ರೀತಿಯ ಪ್ರಚಾರವನ್ನು ಮಾಡಿ ಮುಗಿಸಿದ್ದಾರೆ. ಈಗ ಬಿ ಜೆ ಪಿ ಅಭ್ಯರ್ಥಿ ವಡಗೋಲ ಗ್ರಾಮದಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ಗಿಂತ ನೂರಕ್ಕೆ ಎಪ್ಪತ್ತಕ್ಕಿಂತ ಅಧಿಕ ಮತಗಳನ್ನು ಪಡೀತಾರೆ. ಅಷ್ಟೇ ಅಲ್ಲದೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಎರಡು ಲಕ್ಷಗಳ ಅಧಿಕ ಮತಗಳ ಅಂತರದಿಂದ ಆಯ್ಕೆ ಆಗ್ತಾರೆ ಅನ್ನೋದು ನಮ್ಮ ಅಭಿಪ್ರಾಯ. ಕಾರ್.
ಸರ್ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು?
ಜ್ಞಾನೇಶ್ವರ್ ಶಿಂಗಾಡೆ.
ಈಗ ಟೋಟಲ್ ವಡಗೋಲ ಗ್ರಾಮದಾಗ ಎಲ್ಲರೂ ಬಿ ಜೆ ಪಿದ ಭಾಳ ಇದನ್ನೈತಿ, ಎಲ್ಲ ಬಿ ಜೆ ಪಿ ಬಗ್ಗೆನೇ ಹೇಳ್ತಾರೆ ಸರ್.
ಹ್ಞೂ ಹ್ಞೂ.
ಆಮೇಲೆ ನಿಮ್ಮ ಅಭಿಪ್ರಾಯ ಏನೈತಿ ಒಂದು ಸ್ವಲ್ಪ ಹೇಳ್ರಿ.
ನಮ್ಮದು ಬಿ ಜೆ ಪಿನೇ.
ಬಿ ಜೆ ಪಿ ಎದ್ರ ಸಲುವಾಗಿ ರೀ?
ಎಷ್ಟೋ ಯುವಕರಿಗೆ ಕೆಲಸ ಕೊಟ್ಟಿದಾರು, ಅಭಿವೃದ್ಧಿ ಕೆಲಸಗಳು ಮಾಡಿದರು.
ಹ್ಞೂ.
ಹೈವೇಗೆ ಎಂಟು ಸಾವಿರ ಕೋಟಿ ರೂಪಾಯಿ ತಂದರು, ಹೈವೇ ಮಾಡಿದರು, ಹೈವೇ ಕಾಮಗಾರಿ ಶುರು ಐತಿ.
ಹ್ಞೂ.
ಮತ್ತು ಇಲ್ಲಿ ಮ್ಯಾಗ್ನಿಮ್ ಗ್ಲಾಸ್ ಫ್ಯಾಕ್ಟ್ರಿ ಕಟ್ಟಿ ಅಲ್ಲಿ ಭೀ ಯುವಕರಿಗೆ ಕೆಲಸ ಕೊಟ್ಟಿದಾರು. ಒಳ್ಳೆ ಕೆಲಸ ಮಾಡ್ತಾರೆ, ಅವ್ರಿಗೆ ಓಟ್ ನಮ್ಮದು ಅಂತ.
ಅಂದ್ರೆ ಈಗ ಜೊಲ್ಲೆ ಅವರ ಮತ್ತು ನಿಮ್ಮ ಇವ್ರು ಈ ಕ್ಷೇತ್ರದಾಗ ಜಾಸ್ತಿ ಐತಿ, ಆ ಈ ಕ್ಷೇತ್ರದಾಗ ಅಷ್ಟ ಮಾಡ್ತಾರೆ, ಬೇರೆ ಕಡೆ ಕ್ಷೇತ್ರದಾಗ ಅವ್ರದ್ದು ಏನೂ ಕೆಲಸ ಇಲ್ಲ ಅಂತಂದು ಕೆಲವೊಂದು ಜನರ ಅಭಿಪ್ರಾಯ ಐತಿ.
ಇಲ್ಲ, ಎಲ್ಲ ಕೆಲಸ ಎಲ್ಲ ಕೆಲಸ ಎಲ್ಲ ಎಲ್ಲ ಕಡೆ ಅವರು ಹೋಗಕ್ಕೆ ಸಾಧ್ಯ ಇಲ್ಲ.
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಎಂಟು ಮತಕ್ಷೇತ್ರದವು ಅವ್ರ ಮ ಅವ್ರ ಮಕ್ಕಳು ಹೋಗ್ತಾರೆ, ವೈನಿಗಳು ಹೋಗ್ತಾರೆ, ಬಸವ ಪ್ರಸಾದ್ ಜೊಲ್ಲೆ ಅವ್ರು ಅವ್ರು ಹೋಗ್ತಾರೆ, ಅವರು ಈಗ ಮಾಡ್ತಾರೆ.
ಎಂಟು ಕ್ಷೇತ್ರಕ್ಕೆ ನೌಕರಿ ಕೊಡೋದು.
ಎಂಟು ಕ್ಷೇತ್ರದ ಎಂಟು ಕ್ಷೇತ್ರದಾಗ ಅವ್ರವ್ರ ಇದು ಮಕ್ಕಳ ಮಕ್ಕಳ ವೈನಿಗಳ ಎಲ್ಲ ತಿರ್ಗಾಡ್ತಾರೆ ಅವರು.